ನನ್ನದು ಇನ್ನು 30ರ ಹರೆಯ. ಆಗಲೇ ನನ್ನ ಮನೆಯವರ ಪಾಲಿಗೆ ನಾನು 60ರ ಮುದುಕ ಆಗಿ ಹೋಗಿದ್ದೆ. ನನ್ನ ತಾತ ಆವಾಗಾವಾಗ ಹೇಳೋರು, ನಿನ್ನ ವಯಸ್ಸಿನಲ್ಲಿ ನನಗೆ 15 ವರ್ಷದ ಮಗನಿದ್ದ ಎಂದು ಮೀಸೆ ತಿರುಗಿಸೋರು. ಆ ಕಾಲದಲ್ಲಿ ಮದುವೆ ಆಗಿದ್ದರಿಂದ ಆಯಿತು, ಈ ಕಾಲದಲ್ಲಿ ಮದುವೆ ಆಗಿದ್ದರೆ ಜೈಲಲ್ಲಿ ಕೂತು ಮೀಸೆ ತಿರುಗುತ್ತಿದ್ದೆ ಅಂತ ಅಂದಾಗ ಮನೆಯವರೆಲ್ಲ ಗೊಳ್ಳೆಂದು ನಗೋರು. ಆದರೂ ಮದುವೆ ಅಂದರೆ ಏನೋ ಒಂದು ಹಿಂಜರಿಕೆ, ಭಯ, ಬಂದೋಳು ಹೇಗಿರ್ತಾಳೋ ಏನೋ ಎಂಬ ಶಂಕೆ. ನನ್ನ ಕೈ ಹಿಡಿದೋಳ ಕೈಯಲ್ಲಿ ನನ್ನ ಜೀವನ ಅಡಗಿದೆ. ಆಕೆ ಒಳ್ಳೆಯವಳಾಗಿದ್ದರೆ ಎಲ್ಲವೂ ಸರಿಯಾಗಿರುತ್ತೆ, ಆದರೆ ಆಕೆ ಎಂಬ ಅನುಮಾನದಲ್ಲಿ 2-3 ಹುಡುಗಿಯರನ್ನು ಮನೆಯವರ ಒತ್ತಾಯದ ಮೇರೆಗೆ ಆಯ್ಕೆ ಮಾಡಿಕೊಂಡಿದ್ದೆ. ಆದರೆ ಅವರು ಅಷ್ಟೊಂದು ಹಿಡಿಸಲಿಲ್ಲ. ಎಲ್ಲ ಅಳೆದು ತೂಗಿ ಒಬ್ಬಾಕೆ ಮಾತ್ರ ನನಗೂ ನನ್ನ ಮನೆಯವರಿಗೂ ಇಷ್ಟವಾಗಿದ್ದಳು. ನಿಶ್ಚಿತಾರ್ಥ, ಮದುವೆ, ಮಾತುಕತೆ ಎಲ್ಲ ಮುಗಿಯಿತು. ಮದುವೆ ದಿನಗಳು ಹತ್ತಿರ ಬರುತ್ತಿತ್ತು. ನಮ್ಮ ನಡುವೆ ಫೋನಿನ ಸಂಭಾಷಣೆಗಳು ಅಲ್ಪ ಸ್ವಲ್ಪವೇ. ನನ್ನಂತೆ ಆಕೆ ಕೂಡ ಸಂಕೋಚದ ಸ್ವಭಾವದವಳು. ಅಂತೂ ಇಂತೂ ಮದುವೆಯು ಮುಗಿದು ಹೋಗಿತ್ತು. ಮೊದಲ ರಾತ್ರಿ ನನ್ನ ಮನದರಸಿ, ನನ್ನ ಮನೆಯ ಅರಸಿ ಪಕ್ಕದಲ್ಲಿ ಕೂತಿದ್ದಳು. ಮದುವೆ ಬೇಡ ಎನ್ನುತ್ತಿದ್ದ ನಾನು ಇದು ನಿಜಾನಾ ಎಂದು ನನ್ನನ್ನೇ ನಾನು ಚಿವಿಟಿ ನೋಡಿಕೊಳ್ಳುತ್ತಿದ್ದೆ. ಆಕೆ ನನ್ನ ಪಕ್ಕದಲ್ಲಿ ಏನೂ ಮಾತಾಡದೆ ತಲೆ ತಗ್ಗಿಸಿ ಕೂತಿದ್ದಳು. ಕೈಯಿಂದ ಮೆಲ್ಲನೆ ಆಕೆಯ ಮುಖವೆತ್ತಿದೆ. ಆಕೆಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿತ್ತು. ಮೆಲ್ಲನೆ ಆಕೆಯ ಹಣೆಗೆ ಮುತ್ತಿಟ್ಟೆ. ಆ ರಾತ್ರಿ ಆಕೆ ಸಂಪೂರ್ಣವಾಗಿ ನನ್ನವಳಾಗಿ ಬಿಟ್ಟಳು. ಮರುದಿನ ಬೆಳಿಗ್ಗೆ ನಮ್ಮ ಮನೆ ಮನೆಯಾಗಿರಲಿಲ್ಲ, ಯಾವುದೋ ಒಂದು ಗುಡಿಯಂತಿತ್ತು. ಮನೆ ತುಂಬ ಊದುಬತ್ತಿ ಸುವಾಸನೆ. ಯಾವತ್ತೂ ಅಡುಗೆ ಮನೆಯಲ್ಲಿ ಇರುತ್ತಿದ್ದ ನನ್ನಮ್ಮ ಅಂದು ಆರಾಮದಿಂದ ಕೂತು ಬೆಳಗಿನ ಚಹಾ ಸವಿಯುತ್ತಿದ್ದಳು. ಮುಖದಲ್ಲಿ ನಗು ತುಂಬಿತ್ತು. ನನ್ನಮ್ಮನ ಆ ನಗು ನನಗೂ ಬೇಕಿತ್ತು. ಮದುವೆ ಎಂದರೆ ಏನೇನೋ ಕಲ್ಪನೆ ನನ್ನದಾಗಿತ್ತು, ಆದರೆ ವಾಸ್ತವವೇ ಬೇರೆಯಾಗಿತ್ತು. ನನ್ನಾಕೆ ನನ್ನ ಜೀವನದಲ್ಲಿ ಸುಖ ಸಂತೋಷವನ್ನು ತಂದಳು. ಹೊರಗಡೆ ಸುತ್ತಾಡಿ ಬರೋಣವೆಂದರೆ ಮೊದಲು ನನ್ನ ಅಮ್ಮನಿಗೆ ಪ್ರಾಶಸ್ತ್ಯ. ನನ್ನಮ್ಮನ ಅಪ್ಪಣೆ ಇಲ್ಲದೆ ಆಕೆ ಯಾವ ಕೆಲಸ ಮಾಡುತ್ತಿರಲಿಲ್ಲ. ಕಾರಿನ ಮುಂದಿನ ಸೀಟಿನಲ್ಲಿ ಅಮ್ಮನ ಕೂರಿಸೋಳು, ಹಿಂದುಗಡೆ ಆಕೆ ಕೂರೋಳು. ನನ್ನ ಜೊತೆ ಕಳೆದ ಸ್ವಲ್ಪ ದಿನದಲ್ಲೇ ನನ್ನ ಬೇಕು ಬೇಡಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದಳು. ಯಾವಾಗಲೂ ಮುಖದಲ್ಲಿ ಮಂದಹಾಸ. ಆ ಮಂದಹಾಸ ಇಡೀ ಮನೆಯೆಲ್ಲ ತುಂಬಿತ್ತು. ಸಂತೋಷಕ್ಕೆ ಬೋನಸ್ ಅನ್ನುವಂತೆ ನನ್ನಾಕೆ ಗರ್ಭವತಿಯಾದಳು. ಮನೆಗೆ ಮೊದಲ ಮೊಮ್ಮಗು ಬರುವ ನಿರೀಕ್ಷೆಯಲ್ಲಿ ನನ್ನ ಅಪ್ಪ ಅಮ್ಮನಿಗೆ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ನನ್ನಮ್ಮ ಆಕೆಯನ್ನ ಮಗು ಥರ ನೋಡೋಕೆ ಶುರು ಮಾಡಿದ್ಲು. ಅವರಿಬ್ಬರು ಅತ್ತೆ ಸೊಸೆ ಥರ ಇರಲಿಲ್ಲ, ಅಮ್ಮ ಮಗಳ ಥರ ಇದ್ದರು. ನಮ್ಮನೆ ಸಂತೋಷ ಆ ಸ್ವರ್ಗಕ್ಕೆ ಕಿಚ್ಚು ಹಚ್ಚಿಸುವಂತಿತ್ತು. ಬಸುರಿ ಸಂಕಟಗಳ ನಡುವೆ ಬೇಡ ಎಂದರೂ ತನ್ನ ಉಸಿರನ್ನು ಮೇಲಕ್ಕೆ ಎತ್ತುತ್ತಾ ನನ್ನ ಕೆಲಸಗಳನ್ನು ಮಾಡುತ್ತಿದ್ದಳು. ತಾನು ಬೆಳೆದು ಬಂದ ಮನೆಯನ್ನೆಲ್ಲ ಬಿಟ್ಟು ಯಾವುದೇ ಸ್ವಾರ್ಥ ಇಲ್ಲದೆ ನನಗೋಸ್ಕರ ನನ್ನ ಮನೆಯಲ್ಲಿ ಆಳಾಗಿ ದುಡಿದವಳಿಗೆ ನಾನೇನು ಕೊಡಬಲ್ಲೆ ಎಂದು ನನ್ನ ಮನಸ್ಸು ಆವಾಗವಾಗ ಪ್ರಶ್ನಿಸುತ್ತಿತ್ತು.
ನನ್ನಮ್ಮ ಒಂಟಿಯಾಗಿರಬೇಕಲ್ಲ ಎಂದು ಆಕೆ ತವರು ಮನೆ ದಾರಿನೇ ಮರೆತಿದ್ದಳು. ಆದರೆ ಮೊದಲ ಹೆರಿಗೆ 9 ತಿಂಗಳು ತುಂಬುತ್ತಾ ಬರುವಾಗ ಸೀಮಂತ ಮಾಡಿ ಆಕೆಯನ್ನು ಕಳಿಸುವ ಗಳಿಗೆ ಹತ್ತಿರ ಬಂದು ಬಿಟ್ಟಿತ್ತು. ಮದುವೆಯಾಗಿ ತವರು ಮನೆ ಬಿಟ್ಟು ಬರುವಾಗ ಅಳದವಳು ನನ್ನಮ್ಮನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಅತ್ತಳು. ಅತ್ತೆ ಸೊಸೆ ಬಾಂಧವ್ಯ ಎಲ್ಲರಲ್ಲೂ ಕಣ್ಣೀರು ತರಿಸುವಂತಿತ್ತು. ಆಕೆಯ ನಗುಮುಖ ಅಂದು ಬೇಸರದಿಂದ ತುಂಬಿತ್ತು. ಆಕೆಯ ಕಣ್ಣುಗಳು ನನ್ನನ್ನು ಹುಡುಕುತ್ತಿತ್ತು. ನಾನೆಲ್ಲೋ ಮರೆಯಲ್ಲಿ ಕಣ್ಣೀರು ಒರೆಸಿಕೊಂಡು ಆಕೆಯ ಮುಂದೆ ನಗುಮುಖದಲ್ಲಿ ನಿಂತುಕೊಂಡಿದ್ದೆ. ನನ್ನ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದ ಆಕೆ ಬರ್ತೀನಿ ಅಂತ ತಲೆ ಆಡಿಸಿದಳು. ಆಕೆಯ ಥರನೇ ಒಂದು ಹೆಣ್ಣು ಮಗು ಬರಲಿ ಎಂದು ನನ್ನ ಮನಸ್ಸು ಹಂಬಲಿಸುತ್ತಿತ್ತು. ನನ್ನ ಮನದ ಹಂಬಲದಂತೆ ಹೆಣ್ಣು ಮಗು ಹುಟ್ಟಿತು. ನನ್ನ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ರಾತ್ರೋರಾತ್ರಿ ಆಸ್ಪತ್ರೆಗೆ ದೌಡಾಯಿಸಿದೆ. ಮಗು ನನ್ನ ಕೈಯಲ್ಲಿದ್ದರೂ ನನ್ನ ಮನಸ್ಸು ಮಾತ್ರ ನನ್ನವಳನ್ನು ಕಾಣಲು ಪರಿತಪಿಸುತ್ತಿತ್ತು. ಆಕೆ ಇನ್ನೂ ಐಸಿಯುನಲ್ಲೇ ಇದ್ದಳು. ಜೀವನ್ಮರಣದ ನಡುವೆ ಹೋರಾಡುತ್ತಿದ್ದಳು. ಮಗು ಹಸಿವಿನಿಂದ ಅಳುತ್ತಿತ್ತು. ನನಗಾಗಿ ದಣಿದ ದೇಹ ನನ್ನ ಕೈಯಲ್ಲಿ ಮಗುವನ್ನು ಕೊಟ್ಟು ಈ ಲೋಕನೇ ಬಿಟ್ಟು ಹೊರಟು ಹೋಗಿದ್ದಳು. ಆಕೆಯ ಪ್ರತಿಬಿಂಬ ಎನ್ನುವಂತೆ ನನ್ನ ಪಾಲಿಗೆ ಉಳಿದದ್ದು ಮಗು ಮಾತ್ರ. ನನ್ನಾಕೆ ನನಗಾಗಿ ಎಲ್ಲವನ್ನೂ ತ್ಯಾಗ ಮಾಡಿದ್ದಳು. ಆಕೆಗೆ ಬದಲಾಗಿ ನಾನೇನು ಕೊಡಲಿಲ್ಲ.